Hi, welcome back to Vinithavijaykumar_minivlog. ಇದು ಗುರುವಾರದ ಮಿನಿ ವ್ಲಾಗ್. ಇನ್ನು ಬೆಳಿಗ್ಗೆನೇ ಅಪ್ಪ ಮಗ ಇಬ್ಬರೂ ಹಾಲು ತರೋಕ್ಕೆ ಅಂತ ಹೋಗಿ ಮೆಡಿಕಲ್ ಅವ್ರನ್ನೂ ಮಾತಾಡಿಸ್ಕೊಂಡು, ಮೆಡಿಕಲ್ ಅವ್ರು ಆ್ಯಕ್ಚುಲಿ ಪಾಪುಗೆ ದೋಸ್ತಾಗ್ಬಿಟ್ಟಿದ್ದಾರೆ ತುಂಬ. ಅವ್ರ ಜೊತೆ ಒಂದು ರೌಂಡ್ ಆಟ ಆಡಿಕೊಂಡು ಬರಬೇಕಾದ್ರೆ ಚಿಕನ್ ತೊಗೊಂಡು ಬಂದಿದ್ದರು. ಹಾಲು ತರಬೇಕಿದ್ರೆ ಮತ್ತು ಚಿಕನ್ ಏನಾದರೂ ತರಬೇಕು ಅಂದಾಗ ಅಪ್ಪ ಮಗ ಯಾವಾಗಲೂ ಜೊತೆಗೆ ಹೋಗಿ ಬರ್ತಾರೆ. ಇನ್ನು ಚಿಕನ್ ಸಾಂಬಾರು ಮಾಡ್ಕೊಬಿಡೋಣ, ಜೊತೆಗೆ ಸ್ವಲ್ಪ ಕೈಮಾ ಉಂಡೆ ಮಾಡ್ಕೊಳ್ಳೋಣ ಅಂತ ಹೇಳಿ ರೆಡಿ ಮಾಡಿಕೊಂಡೆ. ಒಂದು ಕುಕ್ಕರ್ ಪ್ಯಾನಲ್ಲಿ ಎಣ್ಣೆ ಹಾಕಿ ಕಾದ್ಮೇಲೆ ಈರುಳ್ಳಿ, ಕರಿಬೇವಿನ ಸೊಪ್ಪು ಹಾಕಿ, ಚಿಕನ್ ಹಾಕಿ ಬಾಡಿಸ್ಕೊಂಡು ಅದಕ್ಕೆ ಸ್ವಲ್ಪ ಅರಿಶಿನ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಚೆನ್ನಾಗಿ ನೀರು ಬಿಡೋ ತನಕ ಬೇಯಿಸ್ಕೋಬೇಕು. ಅದು ಬೇಯೋಷ್ಟರಲ್ಲಿ ಒಂದು ಜಾರಿಗೆ ಸ್ವಲ್ಪ ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ, ಕೊತ್ತಂಬರಿ ಸೊಪ್ಪು, ಮೆಣಸು, ಚಕ್ಕೆ, ಲವಂಗ, ಹಸಿ ಕರಿಬೇವಿನ ಸೊಪ್ಪು ಹಾಕಿ ಚೆನ್ನಾಗಿ ಗ್ರೈಂಡ್ ಮಾಡಿ ಪೇಸ್ಟ್ ಮಾಡಿಕೊಂಡೆ. ನೆಕ್ಸ್ಟು ಚಿಕನ್ ಸ್ವಲ್ಪ ಬೆಂದಾದಮೇಲೆ ನಾನು ಏನು ಮಾಡ್ಕೊಂಡಿದ್ದೆ ಗ್ರೀನ್ ಪೇಸ್ಟ್, ಅದನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ ಮತ್ತೆ ಮುಚ್ಚಿ ಬೇಯೋಕ್ಕಿಟ್ಟೆ. ಹಸಿ ಸ್ಮೆಲ್ ಹೋಗೋ ತನಕ ಬೇಯೋಕ್ಕಿಟ್ಟೆ. ಇದು ಬೇಯೋಷ್ಟರಲ್ಲಿ ಕೆಂಪು ಮಸಾಲ ಮಾಡ್ಕೊಳ್ಳೋಣ ಅಂತ ಹೇಳಿ ಒಂದು ಜಾರಿಗೆ ಸ್ವಲ್ಪ ಕಾಯಿ, ಒಂದು ಟೊಮ್ಯಾಟೊ, ಒಂದು 2 ಸ್ಪೂನ್ ಮಟನ್ ಸಾಂಬಾರು ಪೌಡರು ಮತ್ತು ಸ್ವಲ್ಪ ಹುರ್ಗಡ್ಲೆ ಹಾಕಿ ಚೆನ್ನಾಗಿ ಪೇಸ್ಟ್ ಮಾಡಿಕೊಂಡೆ. ನೆಕ್ಸ್ಟ್ ಚಿಕನ್ ಏನು ಗ್ರೀನ್ ಮಸಾಲ ಜೊತೆ ಬೆಂದಿತ್ತು, ಅದ್ರ ಜೊತೆಗೆ ಈ ಥರ ರೆಡ್ ಮಸಾಲನೂ ಹಾಕಿ ಮತ್ತು ನಮಗೆ ಸಾಂಬಾರಿಗೆ ಎಷ್ಟು ಕನ್ಸಿಸ್ಟೆನ್ಸಿ ಬೇಕು ನೋಡಿಕೊಂಡು ನೀರು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಕುದಿ ಬರೋವರೆಗೂ ಮುಚ್ಚಿಟ್ಟು ಬೇಯಿಸ್ಕೋಬೇಕು. ಇನ್ನು ಚಿಕನ್ ಕೈಮಾ ಉಂಡೆ ಮಾಡ್ಕೊಳ್ಳೋದಕ್ಕೆ ಒಂದು ಜಾರಿಗೆ ಬೋನ್ಲೆಸ್ ಚಿಕನ್ ಹಾಕಿ ಗ್ರೈಂಡ್ ಮಾಡಿಕೊಂಡು ಅದಕ್ಕೆ ಸಣ್ಣದ ಹಚ್ಚಿರೋ ಕರಿಬೇವು, ಕೊತ್ತಂಬರಿ ಸೊಪ್ಪು, ಈರುಳ್ಳಿ, ಕಾಯಿ ಚೂರು ಮತ್ತು ಸಾಂಬಾರಿಗೆ ರುಬ್ಬಿಟ್ಕೊಂಡಿರುವಂಥ ಗ್ರೀನ್ ಮಸಾಲ ಮತ್ತು ರೆಡ್ ಮಸಾಲ ಒಂದು ಎರಡೆರಡು ಸ್ಪೂನ್ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ಉಪ್ಪು, ಸ್ವಲ್ಪ ಜೀರಾ ಪೌಡರ್, ಸ್ವಲ್ಪ ಗರಂ ಮಸಾಲ, ಸ್ವಲ್ಪ ಮೆಣಸಿನ ಪುಡಿ, 1 ಸ್ಪೂನಷ್ಟು ಕಡಲೆ ಹಿಟ್ಟು, ಒಂದು ಮೊಟ್ಟೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನೆಕ್ಸ್ಟು ಏನು ಸಾಂಬಾರು ಮರಳ್ತೈತೆ ಅದಕ್ಕೆ ಬೋಂಡ ಥರ ಒಂದೊಂದೇ ಉಂಡೆ ಕಟ್ಟಿ ಹಾಕಿ ಕ್ಯಾಪ್ ಮುಚ್ಚಿ ಬೇಯಿಸ್ಕೊಂಡ್ರೆ ಕೈಮಾ ಉಂಡೆ ರೆಡಿ ಆಗುತ್ತೆ. ನಮ್ಮ ಮನೆಯವರಿಗೆ ಬೋನ್ಲೆಸ್ ಚಿಕನ್ ಅಷ್ಟು ಇಷ್ಟ ಆಗಲ್ಲ. ಈ ಥರ ಕೈಮಾ ಉಂಡೆ ಏನಾದರೂ ಮಾಡಿದ್ರೆ ಇಷ್ಟಪಟ್ಕೊಂಡು ತಿಂತಾರೆ. ಅದರಿಂದ ನಾನು ಈ ಥರ ಮಾಡ್ತೀನಿ. ಜಾಸ್ತಿ ಮಸಾಲ ಯೂಸ್ ಮಾಡದೆ ಈ ಥರ ಮಾಡಿದ್ರೆ ತುಂಬ ಟೇಸ್ಟಾಗೂ ಬರುತ್ತೆ, ತುಂಬ ಕ್ವಿಕ್ಕಾಗೂ ಆಗುತ್ತೆ. ಇನ್ನು ನಮ್ಮ ಮನೆಯವರು ಬೆಳಿಗ್ಗೆ ಕೆಲ್ಸಕ್ಕೆ ಹೋಗೋಕ್ಕಿಂತ ಮುಂಚೆ ಏನಾದರೂ ಬೇಗ ಪಾಪು ಎದ್ದಿದ್ರೆ ಅವನಿಗೆ ತಿಂಡಿ ತಿನ್ನಿಸೋದಾಗಲಿ, ಸ್ನಾನ ಮಾಡಿಸೋದಾಗಲಿ ಎಲ್ಲ ಮಾಡಿಬಿಟ್ಟೆ ಹೋಗ್ತಾರೆ.
ಇದು ನನ್ನ ಇವತ್ತಿನ ಮಿನಿ ವ್ಲಾಗ್ ಆಗಿರುತ್ತೆ. ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋನ ನೋಡಿ. Thank you all.